ಮಾತಂಗಿ ದೇವಿ ಅಂದರೆ ರಾತ್ರಿ ಸಂಚಾರ ಜಾಸ್ತಿ. ಈ ಅಮ್ಮಂಗೆ ಯಾವುದೇ ಕಾರಣಕ್ಕೂ ಸಹ ಬಾಗ್ಲು ಹಾಕಂಗಿಲ್ಲ, ಏನಿಲ್ಲ. ನೋಡಿ, ಈ ಕಡೆ ಬಾಗ್ಲು ಸಹ, ಈ ಬಾಗ್ಲು ಹಾಕೊಂಡು ಸಹ ಸ್ಪರ್ಶದಿಂದ ಐತೆ ಅನ್ನೋದು ನೋಡಿ. ಯಾಕಂದರೆ ಈ ಅಮ್ಮ ಪ್ರತಿಯೊಂದು ಸಹ ರಾತ್ರಿ ಸಂಚಾರ ಜಾಸ್ತಿ, ರಾತ್ರಿ ಸಂಚಾರ ಜಾಸ್ತಿ ಸಮಸ್ಯೆಗಳೆಲ್ಲ ಪ್ರತಿಯೊಂದು ಸಹ ಬಿಗಡ ಮಾಡ್ಕೊಂಡು ಕೊಡುವಂಥ ದೇವತೆಗಳು. ಏನೇ ಸಮಸ್ಯೆ ಆದ್ರೂ ಸಹ ರಾತ್ರಿ ಹೊತ್ತು ಜಾಸ್ತಿ ಸಮಸ್ಯೆಗಳೆಲ್ಲ ಪ್ರತಿಯೊಂದೂ ಸಹ ಬಿಗಡೆ ಮಾಡ್ಕೊಂಡು ಕೊಡುವಂಥದ್ದು. ಹಗಲಕ್ಕಿಂತ ಹೆಚ್ಚಾಗಿ ರಾತ್ರಿ ಹೊತ್ತೇ ಕೆಲಸ ಕಾರ್ಯ ಎಲ್ಲ ಜಾಸ್ತಿ ಮಾಡ್ಕೊಂಡು ಕೊಡೋದು ಜಾಸ್ತಿ ಇಲ್ಲಿ. ಯಾಕೆಂದರೆ ಕಾರಣ ಇಷ್ಟೇನೆ, ಏನೇ ಸಮಸ್ಯೆ ಇರೋದು, ಏನೇ ಪ್ರತಿಯೊಂದೂ ಸಹ ಇರೋದು ರಾತ್ರಿ ಹೊತ್ತೇ ಜಾಸ್ತಿ ಅಮ್ಮಂದು ಬಿಗಡೆ ಮಾಡ್ಕೊಂಡು ಕೊಡೋದು ಜವಾಬ್ದಾರಿ ಅಮ್ಮಂದು. ಇದು ಏನೇ ಸಮಸ್ಯೆ ಇರೋದು, ಗಾಳಿ ಗಹ ಮಾಟ ತಂತ್ರ ಪೀಡೆ ಪಿಶಾಚಿ ಚೂರಿ ಪ್ರಯೋಗ ಮತ್ತು 108 ಸಮಸ್ಯೆಗಳು, ಗ್ರಹಗತಿಗಳು ಏನೇ ಇದ್ರೂ ಸಹ ಈ ಅಮ್ಮನ ಕಡೆಯಿಂದಲೇ ಪ್ರತಿಯೊಂದನ್ನು ಸಹ ಬಿಗಡಾಗೋದು. ನೀವು ಯಾವ್ದಾನ ಮನೆಯನ್ನೇ ಅಂಟು ಮುಂಟು ಮೇಲ್ಗೆ ಇತ್ತು ಅಂದರೆ ಆವಾಗ ಯಾರ ಜೋಡಿಗೂ ಸಹ ಪೂಜೆ ಪುನಸ್ಕಾರ ಮಾಡಂಗಿಲ್ಲ, ಏನಿಲ್ಲ. ಈ ಅಮ್ಮ ಹಂಗಲ್ಲ, ಮನೆ ಹೋಗ್ಬಿಟ್ಟು ನುಗ್ತಾರೆ, ಅದಿ ಚೆಚ್ಚಿ ಬಿಸಾಕ್ಬಿಟ್ಟು ಬಿಗಡೆ ಮಾಡ್ಕೊಂಡು ಬರ್ತಾರೆ. ಇವಾಗ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಕೈ ಕಾಲು ಬಿದ್ದೋದಂತ ಆಗಿರ್ಬೋದು, ಬೆನ್ಮೂಳೆ ಸಮಸ್ಯೆ ಆಗಿರ್ಬೋದು, ಚರ್ಮದ ಕಾಯಿಲೆ ಆಗೋಂಥ ವಿಚಾರ ಆಗಿರ್ಬೋದು, ಆ ಥರ ನೂರೇ ಅನೇಕ ಸಂಬಂಧ ಬಿಟ್ಟಂಥ ವಿಚಾರ ಈ ಅಮ್ಮಂಗೆ ಸಂಬಂಧ ಬೀಳುತ್ತೆ. ಅಂದರೆ ಒಳಿಕೆ ಜೋರು Uchangi devi ಅಪ್ಪಣೆ ಕೊಟ್ಟಾಳೆ, ಅದು ಪ್ರಕಾರ ರೀತಿಯಾಗಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬಾಯಿಗೆ ಆಗ್ಬಿಟ್ಟು ಇಲ್ಲಿ ಪೂಜೆ ಮಾಡ್ಬಿಟ್ಟೆ, ಇದು ಪ್ರಕಾರ ರೀತಿಯಾಗಿ ಕೆಲಸ ಮಾಡ್ಕೊಂಡು ಕೊಡುತ್ತೆ. ಅದು ಆಜ್ಞೆ ಕೊಡೋದು, ಇದು ಕೆಲಸ ಕಾರ್ಯ ಮಾಡ್ಕೊಂಡು ಕೊಡೋದು ಅಷ್ಟೇ. ಒಳಿಕೆ ಉಚ್ಚಂಗತವೆ ಅಂದರೆ ಮಾಯಾವಿ. ಅದೇ ಏನೇ ಸರ್ವ ಸಮಸ್ಯೆ ಇದ್ರೂ ಸಹ ಮಾಯಾ ಆಗ್ಬಿಟ್ಟು ಬಿಗಡೆ ಮಾಡ್ಕೊಂಡು ಕೊಡೋದು ದೇವತೆ. ಈ ಅಮ್ಮ ಬಂದ್ಬಿಟ್ಟು ಯಾಮಚರ ಮಾಟ ತಂತ್ರ ಏನೇ ಇದ್ರೂ ಸಹ ಬಿಗಡೆ ಮಾಡ್ಕೊಂಡು ಕೊಡುವಂಥ ದೇವತೆಗಳು.
ಇವಾಗ ಬೀಗ ಹಾಕ್ಬಾರ್ದು ಅಂತ ಹೇಳಿದ್ರಿ.
ಹೌದು.
ಇವಾಗ ಯಾವಾಗಾದ್ರೂ ಬೀಗ ಹಾಕಿ ಅದೇನಾರು ಏನಾದ್ರು ಪ್ರಾಬ್ಲಮ್ ಆಗಿರೋ?
ಹೌದು ಸರ್, ಪ್ರಾಬ್ಲಮ್ ಆಗೈತೆ. ಯಾಕಂದ್ರೆ ಇದಕ್ಕಿಂತ ಮುಂಚೆಗೆ ಅಮ್ಮಂದು 4 ಕೈಗೆ ಬಿಳಿ ಹಾಕಿದ್ದು ಬಿಟ್ಟರೆ ಯಾರು ಬೇಕು ಸಹ ಹೋದ್ರೆ ಯಾರು ಬೇಕು ಸಹ ಮುತ್ತಾರೆ ಅನ್ನೋದು ನಾವು ಏನು ಮಾಡೋದು, ಇದು ಚೈನ್ ಹಾಕ್ಬಿಟ್ಟು ಕಟ್ಟಿರೋ ನಾವು ಚೈನ್ ಹಾಕ್ಬಿಟ್ಟು ಬೀಗ ಹಾಕಿದ್ದು.
ಹ್ಮ್. ಹ್ಮ್. ಹಾ.
ಈ ಬೀಗಲ್ಲ ಇನ್ನೊಂದು ಬೀಗ ಚೈನೇ ಕಟ್ಟಾಗ್ಬಿಟ್ಟು ಬೀಗ ಆ ಮೂಲೆ ಬಿದ್ದಿತ್ತು.
ಹಾ. ಹಾ.
ಆವಾಗ ಬೀಗ ಹಾಕಂಗಿಲ್ಲ ಏನಿಲ್ಲ ಅನ್ನೋದು ಎಷ್ಟೇ ಪ್ರಯತ್ನ ಮಾಡಿದ್ರು ಸಹ ಇಲ್ಲವರೆಗೂ ನಾವು ಹಾಕಿಲ್ಲ. ಲೆಕ್ಕ ಹೇಳ್ಬೇಕಂದ್ರೆ ಇದು ಬಾಗ್ಲು ಸಹ ಇಲ್ಲಿಲ್ಲ, ಏನಿಲ್ಲ.
ಹಾ.
ಇಲ್ಲಿ ಯಾರು ಬೇಕು ಸಹ ಹೋಗೋದು, ಯಾರು ಬೇಕು ಸಹ ಪೂಜೆ ಮಾಡ್ಬೋದು, ಯಾರು ಬೇಕು ಸಹ ತೆರಿಗೆ ಮಾಡ್ಬೋದು. ಅಂದರೆ ಮಧ್ಯರಾತ್ರಿನೂ ಸಹ ಬಂದು ಸಹ ಪೂಜೆನೂ ಸಹ ಮಾಡ್ಬೋದು.
ಅಂದ್ರೆ 24 ಗಂಟೆ ಓಪನ್ ಇರುತ್ತೆ.
ಹೌದು ಹೌದು, ಖಂಡಿತ.
ಅಂದ್ರೆ ಈ ಬೀಗ ಹಾಕೋದಿಕ್ಕ
ನನ್ನ ಅನುಮತಿ ಕೇಳ್ಕೊಂಡೆ ಒಳಿಗೆ ಹೋಗಿ ಪೂಜೆ ಮಾಡಬೇಕು ಅಂತ ಕೇಳುವಂಥ ಅವಶ್ಯಕತೆಯೂ ಸಹ ಇಲ್ಲ, ಏನಿಲ್ಲ. ಆರಾಗಡೆ ಒಳಿಗೆ ಹೋಗಿ ಪೂಜೆ ಪುನಸ್ಕಾರನೂ ಸಹ ಮಾಡ್ಬೋದು.
ಅಂದ್ರೆ ಇವಾಗ 24 ಗಂಟೆ ಓಪನ್ ಇರುತ್ತೆ, ಬೀಗ ಹಾಕೋದೇ ಇಲ್ಲ.
ಹೌದು, ಇಲ್ಲ
ಓಕೆ, ಬೀಗ ಹಾಕಿದ್ರೆ ಏನಾಗುತ್ತೆ?
ಸರ್, ಬೀಗ ಹಾಕಂದ್ರೆ ತಾನಾಗ್ ತಾನೇ ಓಪನ್ ಆಗುತ್ತೆ, ಎಲ್ಲೋ ಒಂದ್ ಕಡೆಗೆ ದಿಕ್ಕಲ್ಲಿ ಬಿದ್ದೋಗಿರುತ್ತೆ.
ಹಾ ಹಾ.
ಈ ಥರ ಘಟನೆ ಸಾಕಷ್ಟು ಸಹ ಅನುಭವನೂ ಸಹ ಆಗಿದೆ.
ಓಕೆ.
ಇವಾಗ ಏನು ಅಂದರೆ ನಾಯಿನೂ ಸಹ ಅಲ್ಲಿ ಸಂಚಾರವೂ ಸಹ ಆಗುತ್ತೆ.
ಹ್ಮ್.
ನಾಯಿನೂ ಸಹ ಸಂಚಾರ ಮಾಡ್ಬಿಟ್ಟು ಇಲ್ಲಿ ಹಾಕಿರೋಂಥದ್ದು ಬೇಟೆ ಮಾಡಿರ್ತೀವಲ್ಲ, ಬೇಟೆ ಪೂಜೆ ಮಾಡಿರ್ತೀವಲ್ಲ, ಅಲ್ಲಿ ನಾವು ಕಸರ ಇಕ್ಕಿ ಅಂತ ತೆಲಿಗೆ ಪೂಜೆನೂ ಸಹ ಮತ್ತೆ ಒಂದು ಪ್ರಾಣಿ ರೂಪ ಆಗಿ ಅಮ್ಮನೇ ಬಂದಾರೆ ಅಂತ ಅನ್ಕೊಂಡು ಅದು ಆಹಾರ ಸೇರ್ಕೊಂಡು ಅದಕ್ಕೆ ಪ್ರಾಣಿಗಳಿಗೆ ತೃಪ್ತಿ ಆಯ್ತು ಅಂದ್ರೆ ಗೊತ್ತಾಯ್ತಾ, ಆ ಜನಕ್ಕೆ ಖುಷಿ ಆಯ್ತು ಅಂತ. ಈ ಅಮ್ಮ ಚಿನ್ನ ಬೆಳ್ಳಿ ಒಡವೆ ಪೂಜೆ ಪುನಸ್ಕಾರ ಅಭಿಷೇಕ ಸೀರಾ ಅಭಿಷೇಕ ಏನು ಕೇಳಲ್ಲ. ಏನೇ ಇದ್ರು ಸಹ ಹೋಳಿಗೆ ಕೊಡಿ, ಹೋಳಿಗೆ ಪೂಜೆ ಕೊಡಿ, ಹೋಳಿಗೆ ಸೀರಾ ಅಭಿಷೇಕ ಮಾಡಿ, ಹೋಳಿಗೆ ಪಂಚಾಮೃತ ಅಭಿಷೇಕ ಮಾಡಿ, ಏನೇ ಇದ್ರು ಹೋಳಿಗೆ. ನಾನೇನೇ ಇದ್ರು ಸಹ ನನ್ನ ಆಹಾರ ಪ್ರಿಯ, ನನಗೆ ಆಹಾರ ಬೇಕು, ನನಗೆ ಬೇಟೆ ಬೇಕು, ಕೋಳಿ ಬೇಕು, ಕುರಿ ಬೇಕು, ಈ ತರ ಆಹಾರ ಪ್ರಿಯ ಕೇಳ್ತಾರೆ. ಇವಾಗ ಒಂದೊಂದು ಏನೇ ಕೆಲಸ ಕಡೆ ಏನೇ ಆಗ್ಬೇಕು ಸಹ.
ಅದು ರಕ್ತ ಬಲಿ ಕೇಳೋ ದೇವತೆ.
ಹೌದೌದು, ರಕ್ತ ಕೇಳುವಂತ ಬೇಡ. ಅಂದ್ರೆ ಈ ಅಮ್ಮಗೆ ಹೊಟ್ಟೆ ಹಸು ಜಾಸ್ತಿ. ಹೊಟ್ಟೆ ಹಸು ಯಾವುದೇ ಕಾರಣಕ್ಕೂ ಸಹ ಇಟ್ಟಲ್ಲಿ ಇಟ್ಕೊಳಕ್ಕೂ ಆಗಲ್ಲ, ಏನೇ ಇಲ್ಲ. ಈ ತರ ಯಾವ ತರ ಅಂದ್ರೆ ಒಂದು ಉದಾಹರಣೆ, ಈಗ ಅಮ್ಮ ತಾಯಿ ಏನೇ ಕೆಲಸ ಕಡೆ ಇಲ್ಲಿ ಏನೇ ಅಲ್ಲಿ ಪ್ರತಿಯೊಂದನ್ನು ಸಹ ಅಲ್ಲಿ ನಾವು ಬೇಟೆ ಕೊಡ್ತೀವಿ, ನಮ್ಮ ಕೆಲಸ ಕಡೆ ಎಲ್ಲ ಮಾಡ್ಕೊಂಡು ಕೊಡಿ, ತೆಳಗೆ ಮಾಡಿಸ್ತೀವಿ ಅಂತ ಅನ್ಕೊಂಡ್ರೆ ತೆಳಗೆ ಮಾಡಿಸ್ಕೊಂಡ್ರೆ ಖಂಡಿತನೂ ಸಹ ಕೆಲಸ ಆಗುತ್ತೆ ಇಲ್ಲಿ. ಇನ್ನೊಂದು ಹೇಳ್ಬೇಕಂದ್ರೆ ಮಾತಂಗಮ್ಮ ಅನ್ನೋದು ಸಾಕಷ್ಟು ಉಪಯೋಗ ಮಾಡ್ಕೊಂತಾರೆ. ಅಂದ್ರೆ ಮಾತಂಗಮ್ಮ ಅಷ್ಟು ಪವರ್ಫುಲ್, ಅಂದ್ರೆ ಒಬ್ಬರೇ ಸತ್ತು ಬರಲ್ಲ ಇಲ್ಲಿ. ಇವಾಗ ಏನೇ ಏನೇ ಇರ್ಬೋದು ಅಂದ್ರೆ ಎಷ್ಟೋ ಜನ ಮಾತಂಗಮ್ಮನ ಬಗ್ಗೆ ತಿಳ್ಕೊಂಡಿಲ್ಲ. ಮಾತಂಗಮ್ಮದು 108 ವಿದ್ಯೆಗಳು ಬರುತ್ತೆ. ಸರಸ್ವತಿ ಮಾತಂಗಮ್ಮನು ಸಹ ಬರುತ್ತೆ, ರಾಜ ಮಾತಂಗಿ ಬರುತ್ತೆ, ಉತ್ತಿಸ ಮಾತಂಗನೂ ಸಹ ಬರ್ತಾರೆ, ರಾಜ ಮಾತಂಗಿಯೂ ಸಹ ಬರುತ್ತೆ, ಒಟ್ಟು 9 ನಾನಾ ರೀತಿಯೂ ಸಹ ಬರುತ್ತೆ ಇಲ್ಲಿ. ಅಂದ್ರೆ 9 ನಾನಾ ರೀತಿ ಅಂತ ನಾವು ಬಂದ್ಬಿಟ್ಟು ಆರಾಧನೆ ಮಾಡ್ತಾರೆ. ರಾಜ ಮಾತಂಗಿ, ಕಾಲರಾತ್ರಿ ಮಾತಂಗಿ ದೇವಿ ಅಂತ ನಾವು ಆರಾಧನೆ ಮಾಡ್ಕೊಂಡು ಇಲ್ಲಿ ಸರ್ವ ದೋಷ ಬಂದು ಸಹ ಸರ್ವ ದೋಷ ಬಿಗರ ಅಲ್ಲಿ ಅನ್ನೋಕ್ಕೂ ಸಹ ನಾವು ಮಾಡ್ಕೊಂಡು ಬಟ್ಟೆ ಅಂತ ವಿಚಾರ ನನ್ನಿಂದ ಅಲ್ಲ, ನಮ್ಮ ತಂದೆ ಕಾಲಿಂದನೂ ಸಹ ನಡ್ಕೊಂಡ್ ಬಟ್ಟೆ ಅಂತ ವಿಚಾರ ಇದು.
ಸರಿ.